Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹಾಗೆ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಜ್ವಲಿಸಿದ ಬಾಳೆಯಡ ಸುಬ್ರಹ್ಮಣ್ಯ ಸರ್ ಅವರಿಗೆ ಮತ್ತೊಮ್ಮೆ ಸುಬ್ರಹ್ಮಣ್ಯ ಸರ್ ಅವರಿಗೆ ಮತ್ತೊಮ್ಮೆ ಕ್ರೀಡಾ ಸಮಿತಿ ಶತಮಾನೋತ್ಸವ ಸಮಿತಿಯ ಪರವಾಗಿ ತುಂಬ ಹೃದಯದ ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಪ್ರೋತ್ಸಾಹಿಸೋಣ. ಇವರ ಒಂದು ಅನುಭವ ಇಂದಿನ ಯುವ ಪೀಳಿಗೆಗೆ ಸದಾ ಇರಲಿ. ಕ್ರೀಡಾ ಜಿಲ್ಲೆ ಅನ್ನುವಂತಹ ಹೆಸರಿಗೆ ಪಾತ್ರರಾಗುವ ಮೂಲಕ ತನ್ನದೇ ಆದ ಛಾಪನ್ನ ವಿಶ್ವ ಮಟ್ಟದಲ್ಲಿ ಮೂಡಿಸಿರುವ ಕೊಡಗು ಜಿಲ್ಲೆಯ ಕೀರ್ತಿಯ ಕಳಶ ಬಾಳೆಯಡ ಸುಬ್ರಹ್ಮಣ್ಯ ಸರ್. ಇವರು ಮತ್ತಷ್ಟು ಕೊಡಗಿನ ಕ್ರೀಡಾಪಟುಗಳಿಗೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವದ ಅಂಗವಾಗಿ 7th open football ಪಂದ್ಯಾವಳಿಯನ್ನ ಕ್ರೀಡಾ ಸಮಿತಿಯವರು ಆಯೋಜಿಸುವ ಮೂಲಕ ಈ ಒಂದು ಸುಂದರ ಸಮಾರಂಭದಲ್ಲಿ ಅಂತಾರಾಷ್ಟ್ರೀಯ ಆಟಗಾರ, ಮಾಜಿ ಒಲಿಂಪಿಯನ್, ಕೊಡಗಿನ ಹೆಸರನ್ನ ಪ್ರಪಂಚದ ಭೂಪಟದಲ್ಲಿ ಹಚ್ಚೆ ಹಾಕಿಸಿದ ಬಾಳೆಯಡ ಸುಬ್ರಹ್ಮಣ್ಯ ಸರ್ ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ ಮೂಲಕ ಗೌರವವನ್ನು ಸಲ್ಲಿಸಿ ಧನ್ಯವಾದಗಳು. ಒಬ್ಬ ಚಾಮಯ್ಯ ಮೇಷ್ಟ್ರೆ ಬೇಕು ನಮ್ಮೆಲ್ಲರ ಬಾಳದಾರಿಗೆ ಅನ್ನುವಂತೆ ಹಿಸ್ಟರಿಗೊಬ್ಬ, ಗೋಣಿಕೊಪ್ಪಕ್ಕೊಬ್ಬ, ಮತ್ತೊಬ್ಬ ದೇವಯ್ಯ ಸರ್ ಬೇಕು ನಮ್ಮೆಲ್ಲರ ಬಾಳದಾರಿಗೆ ಅನ್ನುವಂತ ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಕಾಡ್ಯಮಾಡ ದೇವಯ್ಯ ಸರ್ ಬಹಳಷ್ಟು ವಿದ್ಯಾರ್ಥಿಗಳ ಪ್ರೀತಿ ಪಾತ್ರರು. ಹಳೆಯ ವಿದ್ಯಾರ್ಥಿಗಳ ಮಾತನ್ನ ಕೇಳಿದ್ರೆ ಗೊತ್ತಾಗ್ತದೆ ಅವರು ಯಾವ ರೀತಿಯಲ್ಲಿ ವಿದ್ಯಾರ್ಥಿಗಳ ಪಾಲಿಗೆ ಮಾರ್ಗದರ್ಶಕರಾಗಿದ್ರು. ಅವರು ಅಥವಾ ಒಂದು ಅದ್ಭುತವಾದಂತಹ ಕ್ಷಣಗಳಿಗೆ ಸಾಕ್ಷಿಯಾಗ್ತಾ ಇದ್ದಾರೆ. ಹಳೆಯ ವಿದ್ಯಾರ್ಥಿಗಳ ಜೊತೆಗೆ ಇವತ್ತು ಸನ್ಮಾನವನ್ನು ಸ್ವೀಕರಿಸುವ ಮೂಲಕ ಹಿಸ್ಟರಿಗೊಬ್ಬ ದೇವಯ್ಯ ಸರ್ ಉದಯಿಸ್ತಾ ಇದ್ದಾರೆ. ಮತ್ತೊಮ್ಮೆ ಹಿಸ್ಟರಿಗೊಬ್ಬ, ಹಿಸ್ಟರಿಗೊಬ್ಬ ದೇವಯ್ಯ ಮೇಷ್ಟ್ರೆ ಬೇಕು ನಮ್ಮ ಈ ಗೋಣಿಕೊಪ್ಪ ಶಾಲೆಗೆ ಅನ್ನುವಂಥ ಮಾತುಗಳು ನೆನಪಾಗ್ತಾ ಇದ್ದಾವೆ. ಇಂಥದ್ದೊಂದು ಸಂದರ್ಭದಲ್ಲಿ ದೇವಯ್ಯ ಸರ್ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಅವರ ಮನಸ್ಸನ್ನ ತುಂಬಿಸುವಂತ ಪ್ರಯತ್ನವನ್ನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಒಬ್ಬ ಶಿಕ್ಷಕರಿಗೆ ಇದಕ್ಕಿಂತ ಒಂದು ಸುಂದರವಾದ ಕ್ಷಣಗಳು ಬೇರೆ ಸಿಗೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಶಿಕ್ಷಣ, ಶಿಕ್ಷಕ ಅನ್ನೋದು ತಾಯಿ ತಂದೆಯನ್ನು ಬಿಟ್ಟರೆ ಒಬ್ಬ ಶಿಕ್ಷಕನೇ ಮಾರ್ಗದರ್ಶಕನಾಗಿ ಎಲ್ಲ ವಿದ್ಯಾರ್ಥಿಗಳ ಪಾಲಿಗೆ ದಾರಿದೀಪವಾಗಿರುವುದು. ಅಂತಹ ಒಂದು ಅದ್ಭುತ ಕಾರ್ಯವನ್ನು ನೆರವೇರಿಸುವ ಮೂಲಕ ಕ್ರೀಡಾ ಶಿಕ್ಷಕರಾಗಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕ್ರೀಡೆಯಲ್ಲಿ ಮುಂದೆ ಬರಲು ಸಹಕಾರವನ್ನು ನೀಡುವ ಮೂಲಕ ಅವರ ಬದುಕಿಗೆ ಬೆಳಕನ್ನು ತಂದಂತ ಕಾಡ್ಯಮಾಡ ದೇವಯ್ಯ ಸರ್ಗೆ ಮತ್ತೊಮ್ಮೆ ಪ್ರೀತಿಪೂರ್ವಕವಾದಂತಹ ತುಂಬ ಹೃದಯದ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.